ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಫೈನಲಿ ಇಲ್ಲಿ ಚಾಲೆಂಜ್ ಮಾಡ್ತಿದ್ದಾಳೆ ವೈಶಾಖ ಮುಂದೆ ಚಾರು. ಈ ಕಡೆ ನೀನು ಪ್ರೆಗ್ನೆಂಟ್ ಅಲ್ಲ ಅನ್ನೋ ವಿಷಯನ ವೈಶಾಖಗೆ ತಿಳಿಸಿಬಿಟ್ಲು. ಹಾಗಾದ್ರೆ ಏನಾಯ್ತಪ್ಪ? ಫೈನಲಿ ವಿಷಯ ತಿಳಿಸ್ತಿದ್ದಾಗೆ ವೈಶಾಖ ಮಾಡಿದ್ದೇನು, ಎಂಟ್ರಿ ಕೊಡ್ತಿರೋದು ಯಾರದು? ಮಂಜರಿ. ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅನ್ಕೊಂಡಂತೆ ಒಂದು ಆಗಿದೆ, ಇನ್ನೊಂದು ಇಲ್ಲಿ ಬೇರೆ ಪ್ಲ್ಯಾನನ್ನೇ ಮಾಡೋಕೆ ಮುನ್ನಾಗ್ತಿದ್ದಾರೆ ಈ ಕಡೆ ಮಾನ್ಯತಾ. ಹಾಗಿದ್ರೆ ಏನು ಪ್ಲ್ಯಾನ್ ಇರ್ಬೋದು? ಈ ಕಡೆ ಚಾರು ಮತ್ತು Ramachari ಮದುವೆ ಕಳಚಿ ಬೀಳ್ತಿದೆ. ಹಾಗಿದ್ರೆ ಇಬ್ರು ಕೂಡ ಡಿವೋರ್ಸ್ ಆಗ್ತಿದಾರಾ ಅಥವಾ ಮದುವೆ ಹೇಗಪ್ಪ ಕಳಚಿ ಬೀಳುತ್ತೆ? ಇಬ್ರು ಸಂಬಂಧ ಕೂಡ ಮುರಿದು ಬೀಳ್ತಿದ್ಯಲ್ಲ, ಏನಾಗ್ತದೆ? ಜೊತೆಗೆ ಇಲ್ಲಿ ಚಾರು ವೈಶಾಖಗೆ ಕೊಟ್ಟಂತಹ ಒಂದು ಪರಿಪಾಠ ಏನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಇಲ್ಲಿ ಚಾರು ಅನ್ಕೋತಿದ್ದಾಳೆ, ಖಂಡಿತ ವೈಶಾಖ ಅಕ್ಕ ಮಾವಂಗೆ ಹೆದರಿಸ್ತಿದ್ದಾಳೆ, ಮಾವನ್ಗೆ ಹೇಗೆ ಬೇಕು ಹಾಗೆ ಆಟ ಆಡಿಸ್ತಿದ್ದಾಳೆ. ಖಂಡಿತ ಮಾವ ಮತ್ತೆ ಅವಳ ನಡುವೆ ಏನೋ ಇದೆ, ಜಸ್ಟ್ ಮಾವನ್ನ ಅವಳು ಹೆದರಿಸ್ತಾ ಇಲ್ಲ, ಮಾವಂಗೆ ಮಾತ್ರ ಅವಳು ತೊಂದರೆ ಕೊಡ್ತಾ ಇಲ್ಲ, ಅವಳು ಯಾರ್ಯಾರನ್ನೋ ಭೇಟಿ ಆಗ್ತಿದ್ದಾಳೆ ವೈಶಾಖ ಅಕ್ಕ. ಇದನ್ನೆಲ್ಲ ನೋಡ್ತಿದ್ರೆ ಖಂಡಿತ ಬೇರೆ ಏನೋ ಇದೆ ಅಂತ ಅನ್ನಿಸ್ತಾ ಇದೆ ನನಗೆ. ಖಂಡಿತ ಇಡೀ ಮನೆಗೆ ಏನಾದರೂ ತೊಂದರೆ ಕೊಡೋ ಪ್ಲ್ಯಾನ್ ಏನಾದರೂ ಇರಬಹುದು ಅವಳಲ್ಲಿ ಅಂತ ಅನ್ಕೋತಿದ್ದಾಳೆ ಈ ಕಡೆ ಚಾರು. ಅದಕ್ಕೆ ಸರಿಯಾಗಿ ಈ ಕಡೆ ವೈಶಾಖ ಬಿಹೇವಿಯರ್ ಕೂಡ ಹಾಗೆ ಇದೆ. ಜೊತೆಗೆ ಮನೆಗೆ ಬರ್ತದಾಳೆ, ಇಲ್ಲಿ ಇಲ್ಲಿ ವೈಶಾಖ ದೇವಸ್ಥಾನಕ್ಕೆ ಹೋಗಿದೆ ಹಾಗೆ ಹೀಗೆ ಅಂತ ಹೇಳ್ತಿದ್ದಾಳೆ. ಇದೆಲ್ಲ ಆತ ಆಗ್ತಾ ಇದ್ರೆ ಆ ಕಡೆ ತನ್ನ ತಮ್ಮ ಕಿಟ್ಟಿಯ ಪ್ರೇಮಿ ಯಾರಿರಬಹುದು, ಆ ಹುಡುಗಿ ಮೀರಾ ಅಂತ ಹೇಳಿ ಅಲ್ಲಿ Ramachari ಹುಡುಕ್ತಿದ್ದಾರೆ. ಜೊತೆಗೆ ಮನೇಲಿ ಎಲ್ಲರೂ ಕೂಡ ವೈಶಾಖ ಅಕ್ಕನ ಎಷ್ಟೆಲ್ಲ ಕಾಳಜಿ ಮಾಡ್ತಾರೆ, ಮಗು ಬಗ್ಗೆ ಎಷ್ಟೆಲ್ಲ ಪ್ರೀತಿ ಇಟ್ಕೊಂಡಿದ್ದಾರೆ. ಆದರೆ ಅವಳಿಗೆ ಹೊಟ್ಟೆಲಿ ಮಗುನೇ ಇಲ್ಲ ಅಂತ ಗೊತ್ತಾದಾಗ ಅವ್ರಿಗೆ ಎಷ್ಟು ಆಘಾತ ಆಗಬಹುದು. ಖಂಡಿತ ಅಕ್ಕ ಎಲ್ಲರ ಒಂದು ಎಮೋಷನ್ಸ್ ಜೊತೆ ಆಟ ಆಡ್ತಿದ್ದಾಳೆ. ಇದೇ ರೀತಿ ಆದರೆ ಖಂಡಿತ ಇಲ್ಲ, ಈ ರೀತಿ ಕಂಟಿನ್ಯೂ ಆಗಿ ಮುಂದುವರಿಲೇಬಾರ್ದು, ಎಲ್ಲರಿಗೂ ಕೂಡ ಸತ್ಯ ಹೇಳ್ಬಿಡ್ಬೇಕು. ಇಲ್ಲ ಅಂದ್ರೆ ಖಂಡಿತ ಅಕ್ಕ ಏನೋ ಮಾಡ್ಬಿಡ್ತಾಳೆ. ಈ ವಿಷಯನ ಮನೆಯವ್ರ ಮುಂದೆ ಹೇಳಬೇಕು ಅಂತಾನೆ ಚಾರು ಅನ್ಕೊಂಡು ಮನೆಗೆ ಬರ್ತಾಳೆ. ನಂತರ ಮನೆಯವರೆಲ್ಲರೂ ಕೂಡ ಎಲ್ಲಿ ಹೋಗಿದ್ದಮ್ಮ ಏನು ಅಂದಾಗ ದೇವಸ್ಥಾನಕ್ಕೆ ಹೋಗಿದ್ದೆ ಅತ್ತೆ ಅಂದಾಗ, ಅಯ್ಯೋ ನನ್ನ ಸೊಸಂದರ್ ಇಬ್ರಿಗೂ ಕೂಡ ದೇವ್ರ ಭಕ್ತಿ ಜಾಸ್ತಿ ಆಗ್ಬಿಡುತ್ತೆ, ಇಬ್ರು ಕೂಡ ದೇವಸ್ಥಾನಕ್ಕೆ ಹೋಗಿ ಬರೋದೇ ಆಯ್ತು ಅಂದಾಗ, ಹೌದು ನಮ್ಮ ಮನೇಲೆಲ್ಲ ಮಗು ಬರ್ತಿದ್ದಾಗೆ ಎಷ್ಟೆಲ್ಲ ಬದಲಾವಣೆ ಆಗ್ತದೆ ಅಲ್ವಾ. ವೈಶಾಖ ಅದಕ್ಕೆಗಿಂತ ಚಾರು ಅದಕ್ಕೆ ಅವ್ರ ಮಗು ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ, ಯಾವಾಗಲೂ ಕೂಡ ಎಷ್ಟು ಕೇರ್ ಮಾಡ್ತಾರೆ, ಇದನ್ನೆಲ್ಲ ನೋಡ್ತಿದ್ರೆ ಎಷ್ಟು ಖುಷಿ ಆಗುತ್ತಲ್ವಾ ಅಂತ ಶ್ರುತಿ ಕೂಡ ಹೇಳ್ತಿದ್ದಾರೆ. ಜೊತೆಗೆ ಹೌದು ಅತ್ತ, ಕೆಲವೊಮ್ಮೆ ನಮ್ಮನೆ ನಮ್ಮ ಮನೇಲಿ ಎಷ್ಟೋ ಜನ ಮುಖವಾಡ ಹಾಕೊಂಡು ಬದುಕ್ತಿರ್ತಾರೆ, ಆ ಮುಖವಾಡನ ಕಳ್ಸಿ ಬೀಳಿಸ್ಬೇಕಾಗತ್ತೆ ಅಂತ ಹೇಳ್ತಾಳೆ ಚಾರು. ಏನಮ್ಮ ಮಾತಾಡ್ತಿದ್ಯಾ ನೀನು ಮುಖವಾಡನ ಅಂತ ಹೇಳ್ತಿದ್ರೆ, ಹೌದು ಅತ್ತೆ ನಾನು ಹೇಳ್ತಿರೋದು ನಿಜಾನೇ. ಕೆಲವೊಮ್ಮೆ ಕೆಲವೊಂದು ಮನೆಗಳಲ್ಲಿ ಎಲ್ಲ ಏನು ಏನು ಯಾವುದೇ ವಿಷಯ ಕೂಡ ನಮಗೆ ಕೂಲಂಕುಷವಾಗಿ ಗೊತ್ತಿರುವುದಿಲ್ಲ. ಎಷ್ಟೋ ವಿಷಯಗಳು ನಮ್ಮಿಂದ ಮರೆ ಮಾಚಿರ್ತಾರೆ, ನಾಟಕ ಮಾಡ್ತಿರ್ತಾರೆ. ಅದೆಲ್ಲವನ್ನ ಕೂಡ ನಾವು ಪರದೆಯಿಂದ ಹೊರಗಡೆ ತೆಗಿಬೇಕು. ನಮಗೆ ಮುಂದೆ ಪರದೆ ಹಚ್ಬಿಟ್ಟಿರ್ತಾರೆ, ಹಾಗಾಗಿ ಏನೂ ಕೂಡ ಕಾಣಿಸೋದಿಲ್ಲ. ಹಾಗಾಗಿ ಕೆಲವೊಂದು ಪರದೆಯನ್ನ ತೆಗೆಯೋದಿದೆ ಅಂತ ಹೇಳ್ತಿದ್ರೆ ಈ ಕಡೆ Ramachari ಮನೇಲಿ ಮಗು ಬರ್ತಿದ್ದಾಗೆ ಎಷ್ಟು ಸಂಭ್ರಮ ಇದೆ ಮನಸ್ಸಲ್ಲಿ. ಇಷ್ಟೆಲ್ಲ ನೋವಿದ್ರು ಕೂಡ ಈ ಒಂದು ವಿಷಯನ ನನ್ನ ಮನೆಯವ್ರ ಮುಂದೆ ಹೇಳೋಕೆ ಆಗ್ತಿಲ್ಲ. ಜೊತೆಗೆ ಇಷ್ಟೆಲ್ಲ ಆದ ನಂತರ ಮಗು ಬರ್ತಿರೋ ಖುಷಿಯಲ್ಲಿ ಮನೆಯವರು ಕೂಡ ಖುಷಿಯಾಗಿದ್ದಾರೆ. ಈ ನಡುವೆ ನನ್ನ ತಮ್ಮನ ಸಾವಿನ ವಿಷಯ ಹೇಳ್ಬಾರ್ದು ಅಂತಾನೆ Ramachari ನಿರ್ಧಾರ ಮಾಡ್ತಾರೆ. ಅಷ್ಟರಲ್ಲಿ ವೈಶಾಖ ಕೂಡ ಬರ್ತಾಳೆ. ವೈಶಾಖನ ನೋಡ್ತಿದ್ದಂಗೆ ಚಾರು ಇಲ್ಲಿ ಮುಖವಾಡ ಹಾಕೊಂಡಿರೋರು ಇರ್ತಾರೆ. ಮುಖವಾಡನ ಕಳ್ಸಿ ಇಡ್ಬೇಕು ಅಂತದ್ದಾಗೆ ವೈಶಾಖಗೆ ಭಯ ಶುರು ಆಗ್ಬಿಡತ್ತೆ. ಏನ್ ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ರೆ ಈ ಕಡೆ ಮಾವ ಮುರಾರಿ ಅವರೆಲ್ಲ ಎಲ್ಲಿ ಅಂತ ಕೇಳ್ತಿದ್ದಾಳೆ. ಅವರೆಲ್ಲ ಕೂಡ ಹೊರಗಡೆ ಹೋಗಿದ್ದಾರೆ ಅಂದಾಗ ಎಲ್ಲ ಕೂಡ ಹೇಳ್ತೀನಿ ಅಂತ, ಎಲ್ರು ಕೂಡ ಬರ್ಲಿ, ಎಲ್ರು ಕೂಡ ಬಂದ್ಮೇಲೆ ಆ ವಿಷಯ ಪ್ರಸ್ತಾಪ ಮಾಡೋದು ಒಳ್ಳೇದು, ಎಲ್ರಿಗೂ ಕೂಡ ಗೊತ್ತಾಗ್ಲೇಬೇಕು ಅಂತ ಹೇಳ್ತಿದ್ದಾಳೆ. ಏನಿರ್ಬೋದು ಏನು ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಅಗ್ರಹಾರದ ಜನಗಳು ಬರ್ತಾರೆ, ಬುಟ್ಟಿ ತುಂಬಾ ತಿಂಡಿ ತಗೊಂಡು. ಏನಿದು ಏನಾಯ್ತು ಅಂದಾಗ, ಆ ನಮ್ಮ ಮನೇಲಿ ತಿಂಡಿ ಮಾಡಿದ್ವಿ, ಅದನ್ನ ಕೊಡೋಣ ಅಂತ ಬಂದ್ವಿ. ಅದು ಬೇರೆ ಯಾರಿಗೂ ಅಲ್ಲ, ವೈಶಾಖಗೆ. ವೈಶಾಖ ಪ್ರೆಗ್ನೆಂಟ್ ಅಂತ ಗೊತ್ತಾಯ್ತು. ನಮ್ಮ ಶಾಸ್ತ್ರಿಗಳ ಮನೇಲಿ ಮಗಳು ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಅಂದ್ರೆ ಅದು ನಮ್ಮ ಅಗ್ರಹಾರಕ್ಕೆ ತುಂಬಾ ದೊಡ್ಡ ವಿಷಯ ಅಲ್ವಾ. ನಿಮ್ಮನೆ ಮಗಳು ಪ್ರೆಗ್ನೆಂಟ್ ಆದ್ರೇನು, ನಮ್ಮನೆ ಮಗಳು ಪ್ರೆಗ್ನೆಂಟ್ ಆದ್ರೇನು, ಅದಕ್ಕೋಸ್ಕರನೇ ನಾವು ಅವಳಿಗೆ ಈ ಒಂದು ಸಮಯದಲ್ಲಿ ಏನೇನೋ ತಿನ್ಬೇಕು ಅನ್ಸತ್ತಲ್ವಾ, ಅದಕ್ಕೋಸ್ಕರ ತಿಂಡಿ ತಗೊಂಡ್ ಬಂದಿದ್ದೀವಿ, ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಜಾನಕಿ ಅವ್ರಿಗೆ ಎಲ್ಲ ಕೂಡ ಖುಷಿ ಆಗುತ್ತೆ. ಬಟ್ ಚಾರುಗ್ ಮಾತ್ರ ಅಯ್ಯೋ, ಮನೆಯವರಲ್ದೆ ಜನಗಳು ಕೂಡ ಬೇ ಅಕ್ಕಪಕ್ಕದವರು ಕೂಡ ವೈಶಾಖ ಅಕ್ಕ ಪ್ರೆಗ್ನೆಂಟ್ ಅನ್ಕೊಂಡಿದ್ದಾರೆ. ಇದರಿಂದಾಗಿ ಮನೆ ಮರ್ಯಾದೆ ಕೂಡ ಹೋಗ್ಬೋದು. ಇಲ್ಲ ಯಾವುದೇ ಕಾರಣಕ್ಕೂ ಇದನ್ನ ಬೆಳೆಸೋದಕ್ಕೆ ಬಿಡಬಾರ್ದು, ಇದನ್ನ ಇಲ್ಲೇ ಚೂಟಾಗ್ಬಿಡ್ಬೇಕು. ಇಲ್ಲಿ ವೈಶಾಖ ಅಕ್ಕ ಪ್ರೆಗ್ನೆಂಟ್ ಅಲ್ಲ ಅನ್ನೋದನ್ನ ಎಲ್ಲರ ಮುಂದೆ ರಿವೀಲ್ ಮಾಡ್ಲೇಬೇಕಾಗತ್ತೆ. ಇನ್ನು ಸಮಯ ಮಿತಿ ಮೀರ್ತದೆ ಅಂತ ಚಾರು ಅನ್ಕೋತಾಳೆ. ನಂತರ ನಿನ್ಗೂ ಇನ್ನೇನಾದ್ರೂ ಬೇಕಾದ್ರೆ ಕೇಳಮ್ಮ ಅಂತ ಹೇಳಿ ಆ ಒಂದು ತಿಂಡಿನ ಕೊಟ್ಟು ಜನಗಳು ಹೋದ್ರೆ ಈ ಕಡೆ ಮಂಜುರಿ ಎಂಟ್ರಿ ಕೊಡ್ತಿದ್ದಾರೆ. ಯಾರಪ್ಪ ಇದು ಮಂಜುರಿ? ಮಾನ್ಯತಾ ಮನೆಗೆ ಎಂಟ್ರಿ ಕೊಡ್ತಿದ್ದಾಗ ಈ ಕಡೆ ಮಾನ್ಯತಾ ಅವ್ರಿಗೆ ಮಂಜುರಿನ ನೋಡಿ ತುಂಬಾ ಖುಷಿ ಆಗತ್ತೆ. ನೀನ್ ಬರೋದೇ ಇಲ್ಲ ಅಂತ ಅನ್ಕೊಂಡಿದ್ದೆ ಫಾರಿನಿಂದ ಅಂದಾಗ, ನನ್ನ ಇಂಥ ಫ್ರೆಂಡು ಇಂಡಿಯಾದಲ್ಲಿ ಇರ್ಬೇಕಿದ್ರೆ ಮೀಟ್ ಮಾಡದೆ ಇರಕ್ಕಾಗತ್ತಾ, ಅದಕ್ಕೋಸ್ಕರ ಬಂದೆ. ಹೌದು, ನಿನ್ ಮಗಳು ಹೇಗಿದ್ದಾಳೆ? ನಿನ್ ಮಗಳು ತುಂಬಾ ಮುದ್ದಾಗಿದ್ದಾಳೆ, ನಂಗೆ ತುಂಬಾ ಆಸೆ ಇತ್ತು ನಿನ್ ಮಗಳನ್ನ ನನ್ನ ಮಗಂಗೆ ತಂದ್ಕೋಬೇಕು ಅಂತ. ಆದ್ರೆ ಏನ್ ಮಾಡುದು, ನೀನ್ ನಿನ್ನ ಅಣ್ಣನ ಮನೆಗೆ ಮಗಂಗೆ ಕೊಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಅದಕ್ಕೋಸ್ಕರ ನಾನು ಕೂಡ ಸುಮ್ಮನೆ ಆಗ್ಬಿಟ್ಟೆ, ಸುಮ್ಮನೆ ಯಾಕೆ ಅಂತ ಅಂತ ಹೇಳ್ತಿದ್ರೆ ನನ್ನ ಮಗಳು ಇಲ್ಲ ಅಂತಾರೆ. ಏನು ಮದ್ವೆ ಆಗಿ ನಿಮ್ಮ ಅಣ್ಣನ ಮನೇಲಿದ್ದಾಳೆ ಅಂತ ಕೇಳ್ತಿದ್ರೆ, ಇಲ್ಲ ನನ್ನ ಮಗ ನನ್ನ ಮಗಳು ನನ್ನ ಅಣ್ಣನ ಮಗಳಂಗೆ ಮಗಂಗೆ ಮದ್ವೆ ಆಗ್ಲಿಲ್ಲ ಅಂತಾರೆ. ಏನ್ ಮಾತಾಡ್ತಿದ್ಯಾ ನೀನು, ಮತ್ತೆ ಇನ್ನೇನು ಹೇಳ್ತಿದ್ಯಾ ಅಂದಾಗ, ನನ್ನ ಮಗಳು ಅವಳು ಆಫೀಸಲ್ಲಿ ಇರೋ ಹುಡುಗನ್ನ ಲವ್ ಮಾಡಿ ಮದ್ವೆ ಆದ್ಲು ಅಂದಾಗ, ಹೌದಾ, ಹಾಗಿದ್ರೆ ಚೆನ್ನಾಗಿದ್ದಾಳ ಅಂತ ಹೇಳ್ತಿದ್ರೆ, ಏನ್ ಚೆನ್ನಾಗಿರೋದು ಏನು, ಅವಳಿಗೆ ಅವನಂದ್ರೆ ಪಂಚಪ್ರಾಣ, ಅವಳು ಎಷ್ಟು ಬದಲಾಗಿದ್ದಾಳೆ ಗೊತ್ತಾ? ಮೊದಲಿನ ರೀತಿ ಸ್ಕರ್ಟ್ಸ್ ಏನೂ ಕೂಡ ಹಾಕೋದಿಲ್ಲ, ಸೀರೆನೇ ಉಟ್ಕೋತಾಳೆ ಅಂತ ಹೇಳ್ತಿದ್ದಾರೆ. ಅಯ್ಯೋ, ನನ್ನ ಮಗನ ಮದುವೆ ಆಗಿದ್ದರೆ ನಾನು ಅದು ಯಾವುದಕ್ಕೂ ಕೂಡ ಅಪೋಸ್ ಮಾಡ್ತಾ ಇರಲಿಲ್ಲ, ಅವಳಿಗೆ ಏನು ಇಷ್ಟನೋ ಅದನ್ನೇ ಹಾಕೊಳ್ಳಿ ಅಂತ ಬಿಡ್ತಿದ್ದೆ ಅಂತ ಹೇಳ್ತಾರೆ. ಅಯ್ಯೋ, ಅವಳು ಅದನ್ನೆಲ್ಲ ತುಂಬ ಫೋರ್ಸ್ಫುಲಿ ಏನು ಹಾಕೋತಿಲ್ಲ, ಅದೆಲ್ಲ ಅವಳಿಗೆ ಇಷ್ಟನೇ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವರು ಮದುವೆ ಆಗಿರೋದು ಜಸ್ಟ್ ಅವರಿಬ್ಬರೇ ತಾಲಿ ಕಟ್ಕೊಂಡಿದ್ದಾರೆ ಅಂದಾಗ ನೀನು ಮುರ್ದಾಕ್ಬೇಕಿತ್ತಲ್ವಾ ಅಂದಾಗ ಅಯ್ಯೋ ನನ್ನ ಮಗಳು ಅವನಿಲ್ಲ ಅಂದರೆ ಬದುಕೋದೇ ಇಲ್ಲ ಅಂದ್ಲು, ಇನ್ನೇನು ಮಾಡೋದು ಅಂತ ಹೇಳ್ತಾರೆ. ಜೊತೆಗೆ ಮಗುವಿಗೂ ಏನಾದರೂ ಆಗಿದೆಯಾ ಅಂದಾಗ ಸಂಸಾರ ಶುರು ಆಗಿದ್ರೆ ತಾನೆ, ನಾನು ಅದನ್ನು ಶುರು ಮಾಡಿಸ್ತೀನ, ನನ್ಗಂತೂ ಅವ್ನು ಮದುವೆ ಆಗಿರೋದು ನನ್ನ ಮಗಳು ಇಷ್ಟನೇ ಇಲ್ಲ, ಹೇಗಾದ್ರೂ ಮಾಡಿ ಒಂದಲ್ಲ ಒಂದು ತೊಂದರೆ ಕೊಟ್ಟವರು ಸಂಸಾರ ಶುರು ಮಾಡಿದಾಗೆ ಮಾಡಿದ್ದೀನಿ ಅಂತ ಹೇಳ್ತಾರೆ ಮಾನ್ಯತಾ. ಹೌದಾ, ನಿನ್ನ ಪರವಾಗಿ ಕೆಲಸ ಮಾಡ್ತಿರೋದ್ರ ಬಗ್ಗೆ ನೀನು ಹೇಳ್ದೆ ಅಲ್ವಾ ಅಂತ ಹೇಳ್ತಿದ್ದಾರೆ. Because Vaishakha ಬಗ್ಗೆ ಅವರು ಹೇಳಿರ್ತಾರೆ, ಹಾಗಾಗಿ ನಿನ್ನ ಪ್ರಕಾರ ನಿನ್ ಜೊತೆ ನಿನ್ನ ಪರವಾಗಿ ಕೆಲಸ ಮಾಡ್ತಿರೋ ವೈಶಾಖ ಅಲ್ಲಿದ್ದಾಳೆ ಅಂದಮೇಲೆ ಆರಾಮಾಗಿ ನೀನು ನಿನ್ನ ಕೆಲಸ ಸಾಧಿಸ್ಕೋಬಹುದಲ್ವಾ. ಜೊತೆಗೆ ಅವಳ ಬಗ್ಗೆ ಮನೆಯವ್ರ ಬ ಮನೆಯವರು ಮನಸ್ಸಲ್ಲಿ ಬೇಡವಾ ಬೇಡವಾದ ಭಾವನೆಗಳನ್ನ ಹುಟ್ಟಾಕಿದ್ರೆ ಎಲ್ಲ ಸರಿ ಹೋಗುತ್ತಲ್ವಾ ಅಂತಂದ್ರೆ ಅಯ್ಯೋ ನಮ್ಮ ಆ ಮನೆಯವ್ರಿಗೆಲ್ಲ ನನ್ನ ಮಗಳು ಅಂದರೆ ಪ್ರಾಣ, ಯಾಕಂದ್ರೆ ಅವಳು ಅವ್ರ ಮನೆಗೆ ಹೇಗೆ ಬೇಕು ಹಾಗೆ ಬದಲಾಗಿದ್ದಾಳೆ, ಸೀರೆ ಉಟ್ಕೋತಾಳೆ, ಮಂತ್ರ ಕಲಿತಿದ್ದಾಳೆ, ಆ ಮನೇನ ಕಾಪಾಡ್ತಾಳೆ, ಎಲ್ಲ ಕೂಡ ಫುಲ್ ಚೇಂಜ್ ಆಗಿಬಿಟ್ಟಿದ್ದಾಳೆ ನನ್ನ ಮಗಳು. ಅವರಂತೂ ನನ್ನ ಮಗಳನ್ನ ತುಂಬಾನೇ ನಂಬ್ತಾರೆ, ತುಂಬಾನೇ ಪ್ರೀತಿ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಹೌದಾ, ಆದರೆ ನಿನಗಿಷ್ಟ ಅಲ್ಲ, ಅವಳ ಸಂಸಾರ ಶುರು ಆಗಿಲ್ಲ, ಹಾಗಿದ್ರೆ ಬಿಡು, ಎಲ್ಲ ಕೂಡ ಒಳ್ಳೇದೇ ಆಯಿತು. ಆ ವೈಶಾಖ ಹೇಗೂ ನಿನ್ನ ಮಾತು ಕೇಳ್ತಾಳೆ, ಪ್ರೂಫ್ ಕೂಡ ಇಲ್ಲ, ಇಬ್ಬರೇ ಮದುವೆ ಆಗಿದ್ದಾರೆ ಅಂತ ಹೇಳ್ತಿದ್ರೆ ಇಲ್ಲ. ಆ ವಿಕಾಸ್ ಬನೇರಿ ಮದುವೆಲಿ ಆ ವೈಶಾಖ ಹತ್ರ ಒಂದು ವಿಡಿಯೋ ಇತ್ತು, ಆ ವಿಡಿಯೋನ ರಿಲೀ ರಿಲೀಸ್ ಮಾಡಿದ್ಲು, ಅದರಿಂದಾನೇ ಮದುವೆ ನಿಂತೋಯ್ತು ಅಂದಾಗ ವೈಶಾಖ ಹೇಗೂ ನಿನ್ನ ಕೈಲೇ ಇದ್ದಾಳಲ್ವಾ, ಪ್ರೂಫ್ನ ಡೆಸ್ಟ್ರಾಯ್ ಮಾಡಿಸಿದ್ರೆ ಆಯಿತು, ಆ ನಂತರ ಅವ್ರ ಮದುವೆ ಕೂಡ ಪ್ರೂಫ್ ಆಗಿ ನಿಲ್ಲೋದಿಲ್ಲ. ನಂತರ ಏನು ಮಾಡೋದು, ನಮ್ಗೆ ಹೇಗೆ ಬೇಕು ವೈಶಾಖ ಇಟ್ಕೊಂಡು ಕೆಲಸ ಮಾಡ್ಕೊಂಡ್ರೆ ಆಯ್ತು. ಆ ವೈಶಾಖ ನಿನ್ನ ಮಾತು ಕೇಳ್ತಾಳೆ, ನಾರಾಯಣಾಚಾರ್ ವೈಶಾಖ ಕೈಗೊಂಬೆ ಆಗಿದ್ದಾರೆ ಅಂತ ಹೇಳಿದ್ಮೇಲೆ ಆ ವ್ಯಕ್ತಿನ ಹೇಗೆ ಆಡಿಸ್ಬೇಕು ಅನ್ನೋದನ್ನ ಅವಳು ಆಡಿಸ್ಲಿ, ಹೇಗೆ ಆಡಿಸ್ಬೇಕು ಅನ್ನೋದನ್ನ ನಾನು ಹೇಳ್ತೀನಿ, ಅವಳು ಆಟ ಆಡಿಸ್ಲಿ, ನಾವು ಅನ್ಕೊಂಡಿದ್ದನ್ನ ನಾವು ಮಾಡೋಣ, ಇಬ್ರನ್ನ ಕೂಡ ದೂರ ಮಾಡೋಣ ಅಂತ ಮಂಜರಿ ಹೇಳ್ತಿದ್ದಾರೆ. ಈ ಮುಖಾಂತರ ಚಾರು ಮತ್ತೆ ಚಾರಿಯ ಒಂದು ಸಂಬಂಧಕ್ಕೆ ಕುತ್ಬೀಳೋ ಎಲ್ಲ ಸಾಧ್ಯತೆ ಕೂಡ ಇದೆ. ಆ ಕಡೆ ವೈಶಾಖ ಕುತ್ಕೊಂಡಿರ್ಬೇಕಿದ್ರೆ ಚಾರು ತಿಂಡಿ ತರ್ತಾರೆ. ಅಯ್ಯೋ ಏನಾದ್ರೂ ತಿನ್ಬೇಕು ಅನ್ಸುತ್ತೆ, ತೊಗೊಂಡ್ ಬಂದ್ಯಲ್ಲ ಕೊಡು ಅಂತಿದ್ರೆ ಇದು ನಿನ್ಗಲ್ಲ ತಂದಿದ್ದು ನನಗೆ ಅಂತಾರೆ. ನನ್ಗಲ್ವಾ ಬಾಣ್ತಿ ಪ್ರೆಗ್ನೆಂಟ್ ಅಂತ ಅವ್ರು ತಂದ್ಕೊಂಡಿದ್ದು ಅಂದಾಗ ನೀನು ಪ್ರೆಗ್ನೆಂಟೇ ಅಲ್ವಲ್ಲ, ನಿನ್ಗೆ ಯಾಕೆ, ನೀನು ಹೋಟೆಲ್ ಮಗು ಇದೆಯಾ, ಹೋ ತಲೆ ಸುತ್ತ ಬಿದ್ದ ತಕ್ಷಣ ಪ್ರೆಗ್ನೆಂಟ್ ಆಗ್ತೀಯಾ, ತಲೆಗೆ ಬಟ್ಟೆ ಕಟ್ಟಿದ ತಕ್ಷಣ ಬಾಣ್ತಿ ಆಗ್ತೀಯಾ ಅಂದ ತಕ್ಷಣ ಈ ಕಡೆ ಏನು ಮಾತಾಡ್ತಿದ್ಯಾ ಚಾರು ನೀನು ಅಂತ ಹೇಳಿದ ತಕ್ಷಣ ನನಗೆಲ್ಲ ಕೂಡ ಗೊತ್ತು, ನೀನು ನಾಟಕ ಮಾಡ್ತಿದ್ಯಾ ಅನ್ನೋದು ನನಗೆ ಗೊತ್ತು, ಬಟ್ ಬೇರೆ ಯಾರಿಗೂ ಗೊತ್ತಿಲ್ವಲ್ಲ ಅಂತ ಹೇಳಿ ಎಳ್ಕೊಂಡು ಟೆರೆಸ್ ಮೇಲೆ ಕರ್ಕೊಂಡು ಬಂದು ನಾಟಕ ಮಾಡಬೇಡ ಅಕ್ಕ, ನೀನು ಪ್ರೆಗ್ನೆಂಟ್ ಅಲ್ಲ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಯಾಕೆ ನಾಟಕ ಮಾಡ್ತಿದ್ಯಾ, ಇನ್ನೇನೇ ಇದ್ರು ಮನೆಯವ್ರಿಗಷ್ಟೇ ಹೇಳೋದು ಬಾಕಿ, ಮನೆಯವ್ರ ಮುಂದೆ ನಿನ್ನ ಮುಖವಾಡನ ಇವತ್ತು ಕಳ್ಸಿ ಇಟ್ಟೇ ಇಡ್ತೀನಿ, ಯಾವುದೇ ಕಾರಣಕ್ಕೂ ಸುಮ್ಮನಿರೋ ಮಾತೇ ಇಲ್ಲ ಅಂತ ಚಾರು ಹೇಳ್ತಿದ್ದಾಗೆ ವೈಶಾಖಗೆ ಗಡಗಡ ಶುರುವಾಗಿದೆ, ನಡಕ ಶುರುವಾಗಿದೆ, ಗಡಗಡ ಅಂತ ನಡಕ್ತಾ ಇದ್ದಾಳೆ. ಹಾಗಿದ್ರೆ ಮುಂದೆ ಏನಾಗಬಹುದು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.